ರಾಷ್ಟ್ರೀಯ ಹೆದ್ದಾರಿ 275ರಲ್ಲಿ ಭೀಕರ ಅಪ*ಘಾತ, ಇಬ್ಬರ ಸಾವು. ಖಾಸಗಿ ಬಸ್ ಸಿಮೆಂಟ್ ತುಂಬಿದ ಲಾರಿಗೆ ಮುಖಾಮುಖ ಡಿಕ್ಕಿ, ಸಂಚಾರ ಅಸ್ತವ್ಯಸ್ತ. ಹೌದು, ಮೈಸೂರಿನಿಂದ ಹುಣಸೂರಿನ ಕಡೆಗೆ ಬರುತ್ತಿದ್ದ ಸಿಮೆಂಟ್ ತುಂಬಿದ ಲಾರಿಗೆ ಕೇರಳ ಬಸ್ ಮುಖಾಮುಖಿಯಾಗಿ ಡಿಕ್ಕಿಯಾಗಿ ಮೂವರು ಸಾವನ್ನಪ್ಪಿದ್ದಾರೆ, ಹಲವರಿಗೆ ಗಾಯವಾಗಿದೆ. ಮೈಸೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಹುಣಸೂರು ತಾಲೂಕಿನ ಗೆಡಗನಕುಪ್ಪೆ ಗೇಟ್ ಬಳಿ ಈ ಘಟನೆ ನಡೆದಿದೆ. ಕ್ಯಾಲಿಕಟ್ನಿಂದ ಬೆಂಗಳೂರಿಗೆ ತೆರಳುತ್ತಿದ್ದ ಖಾಸಗಿ ಬಸ್ ಚಾಲಕ ಗೆಡಗನಕುಪ್ಪೆ ಗೇಟ್ ಬಳಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬಿದ್ದಿದ್ದ ಮರಕ್ಕೆ ಡಿಕ್ಕಿ ಹೊಡೆಯುವುದನ್ನು ತಪ್ಪಿಸಲು ಹೋಗಿ ಎದುರಿನಿಂದ ಬರುತ್ತಿದ್ದ ಸಿಮೆಂಟ್ ತುಂಬಿದ ಲಾರಿಗೆ ಡಿಕ್ಕಿ ಹೊಡೆದ ರಭಸಕ್ಕೆ ಬಸ್ಸಿನ ಅರ್ಧ ಭಾಗ ಸಂಪೂರ್ಣ ನಜ್ಜುಗುಜ್ಜಿಯಾದರೆ, ಲಾರಿ ಪಲ್ಟಿಯಾಗಿ ರಸ್ತೆಯಲ್ಲಿ ಸಿಮೆಂಟ್ ಮೂಟೆಗಳು ಚೆಲ್ಲಾಡಿದೆ. ಸ್ಥಳದಲ್ಲೇ ಚಾಲಕ, ಕ್ಲೀನರ್ ಸಾವನ್ನಪ್ಪಿದ್ದು, ಬಸ್ ಚಾಲಕ ಶವ ಲಾರಿ ಅಡಿಯಲ್ಲಿ ಸಿಲುಕಿದೆ. ಇನ್ನು ಹಲವರಿಗೆ ಗಾಯಗಳಾಗಿದ್ದು, ಬಿಳಿಕೆರೆ, ಹುಣಸೂರು ನಗರ ಹಾಗೂ ಗ್ರಾಮಾಂತರ ಠಾಣೆಗಳಿಂದ ಧಾವಿಸಿದ ಪೊಲೀಸರು ಅಕ್ಕಪಕ್ಕದ ಜನರ ನೆರವಿನಿಂದ ಮೈಸೂರು ಹುಣಸೂರು ಆಸ್ಪತ್ರೆಗೆ ಗಾಯಾಳುಗಳನ್ನು ದಾಖಲಿಸಿದ್ದಾರೆ. ಇನ್ನು ನಸುಕಿನ ಜಾವ ಘಟನೆ ನಡೆದಿದ್ದು, ನಿದ್ರೆಯಲ್ಲಿದ್ದ ಪ್ರಯಾಣಿಕರು ಭಾರೀ ಶಬ್ದದಿಂದ ಎಚ್ಚರಗೊಳ್ಳುವಷ್ಟರಲ್ಲಿ ಘಟನೆ ನಡೆದಿದೆ. ಇನ್ನು ಹೆದ್ದಾರಿಯಲ್ಲಿ ಬಿದ್ದಿದ್ದ ಮರಕ್ಕೆ ಡಿಕ್ಕಿ ಹೊಡೆಯುವುದನ್ನು ತಪ್ಪಿಸಲು ಹೋಗಿ ಮುಖಾಮುಖಿ ಡಿಕ್ಕಿ ಘಟನೆ ಸಂಭವಿಸಿದೆ ಎಂದು ತಿಳಿಸಲಾಗಿದ್ದು, ಬೆಳಗ್ಗೆ 8 ಗಂಟೆಯವರೆಗೂ ಸಂಚಾರ ಅಸ್ತವ್ಯಸ್ತವಾಗಿದ್ದು, ಮೈಸೂರು ಕಡೆಗೆ ತೆರಳುತ್ತಿದ್ದ ವಾಹನಗಳನ್ನು ಬದಲಿ ಮಾರ್ಗ ಮಾಡಿ ಬನ್ನಿಕುಪ್ಪೆ ಬಳಿಯಿಂದ ಸಂಚಾರ ಮಾಡಲು ಅನುವು ಮಾಡಿಕೊಡಲಾಗಿತ್ತು. ಇನ್ನು ಕೇರಳದ ವಯನಾಡು ಜಿಲ್ಲೆಯ ಬಸ್ ಸಂಚಾಲಕ ಸಂಸದ್ ಹಾಗೂ ಕ್ಲೀನರ್ ದಿನೇಶ್ ಸಾವನ್ನಪ್ಪಿದ್ದು, ಲಾರಿ ಚಾಲಕನಿಗೆ ಎರಡು ಕಾಲುಗಳು ಕಟ್ಟಾಗಿವೆ. ಇನ್ನು ಈ ಪ್ರಕರಣ ಬಿಳಿಕೆರೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಇವೆಲ್ಲ ತಕ್ಸರ್ ಹಾಕಿದವರು ರೋಡ್ ಸೈಡ್.
ಏ, ಇಲ್ಲ ಆಗಲ್ಲ ಇಲ್ಲಿ. ಸಿಮೆಂಟ್ ಪೂರ್ತಿ ರೋಡ್. ಹಂಗೆ ಹೋಗಿ, ಹಂಗೆ ಹೋಗಿ ಅಲ್ಲಿ ಹೋಗಿ ಅಲ್ಲಿ ಫಾರೆಸ್ಟ್ ಒಳಗಡೆ ಅಂತ ಹೋಗ್ಬೋದು. ಹಾಂ.
ಇದು ಬಸ್ ಎಲ್ಲಿದು?
ಬಸ್ಸು ಕೇರಳದಿಂದ ಬಂದಿರೋದು.
ಇವರು ಹೊರಟೇನೋ ಬಸ್ನವ್ರುವೆ.
ಬಸ್ ಅವನು ಹೊಂಟೋಗಿರ್ಬೇಕು.
ಇಲ್ಲಿ ಗಂಟು ಓಪನ್ ಆಗೋದಲ್ಲ ತಾವು.
ಇದು ಓಪನ್ ಮಾಡಿರೋ ಡೋರು
ಹಾಂ.
ತೆಗೆದ್ಬಿಡೋರು ಬಿಡಿ. ಎಕ್ಸ್ಟೆಡ್ ಈ ಆ ಕಡೆ ಬರ್ತಾರದು ಇದು.
ಇಲ್ಲೇ ಮತ್ತೆ ಇದು.
ಹ್ಞೂ ನೀನು ಹೋಟ್ಲಿಗೆ ಹೋಗ್ತಾ ಇದ್ದಿದ್ದೆ ಅನ್ನೋದು. ಏನು ಮಾಡೋದು, ದವಾಕ ಬಿಡು. ಏನು ಮಾಡೋದಂತೆ, ಏನು ಮಾಡೋದು, ಊರ್ನೋನಾಗ ಗೊತ್ತಿಲ್ಲ ಅಂದ್ರೆ ರೋಡು ಅಷ್ಟೇ ನಿನಗೆ. ಏನು ಲಾರಿ ಏನು ಉಳ್ದಿದ್ದಾನಲ್ಲಪ್ಪ, ಗೊತ್ತಿಲ್ವಲ್ಲ.
ಸುಮಾರು ಜನ.
ಇಲ್ಲ ತೆಗಿಲ್ಲ ಮುಂದಕ್ಕೆ.
ಏ.